ನಾವೀಗ ಕೇರಳದಲ್ಲಿರುವಂಥದ್ದು. ಈ ಎಲ್ಲ ದೃಶ್ಯಗಳನ್ನು ನೋಡಿದರೆ ನಿಜಕ್ಕೂ ಕೂಡ ಮನ ಮಿಡಿಯುವಂತಿದೆ. ನಾವೀಗ ಕೇರಳದಲ್ಲಿ ಇರುವಂಥದ್ದು. ಹಾಗಾಗಿ ಮುಖ್ಯವಾಗಿ ಒಂದಷ್ಟು ಭಾಷೆಯ ತೊಡಕಾಗುತ್ತೆ. ನನಗೆ ಕೂಡ ಮಲಯಾಳಿ ಬರೋದಿಲ್ಲ.
ಭಾಷೆ ನಮ್ಗೆ ಗೊತ್ತಾಯ್ತು, ಕನ್ನಡ ಗೊತ್ತಾಯ್ತು, ಮಲಯಾಳ ಗೊತ್ತಾಯ್ತು, ಎಲ್ಲ ಗೊತ್ತಾಯ್ತು.
ಹಾಗಾಗಿ ಇಮ್ರಾನ್ ಏನಿದ್ದಾರೆ ಒಂದಷ್ಟು ಅವರನ್ನು ಪ್ರಶ್ನೆಯನ್ನು ಕೇಳುವಂಥ ಮನಸ್ಸನ್ನು ಮಾಡಿದರು.
ಎಲ್ಲ ಹೋಯ್ತು, ಎಲ್ಲ ಹೋಯ್ತೀನಿ.
ಅವ್ರನ್ನ ಕೇಳಿಕೊಂಡು ಅವರಿಂದ ಏನೇನಾಯಿತು ಆ ಸಮಯದಲ್ಲಿ, ಆ ಮುಂಡಕ್ಕೆ ಅನ್ನುವಂಥ ಪ್ರದೇಶದಲ್ಲಿ ಮೊನ್ನೆ ಫ್ಲಡ್ ಆಗುವಂಥ ಸಂದರ್ಭದಲ್ಲಿ ಯಾವ ರೀತಿಯ ಮುನ್ಸೂಚನೆ ಸಿಕ್ತು ಅನ್ನುವಂಥ ಒಂದಷ್ಟು ಮಾಹಿತಿಯನ್ನು ಅವರಿಂದ ಪಡೆದುಕೊಂಡ್ರು.
ಮಾಮ, ನಮ್ಮ ಮಾಮ
ಅವ್ರು ಹೇಳಿದರು, ರಾತ್ರಿ 1 ಗಂಟೆಯ ಸಮಯದಲ್ಲಿ ಈ ರೀತಿಯಾದಂಥ ಫ್ಲಡ್ ಆಗಿತ್ತಂದರೆ ಒಂದು ದೊಡ್ಡ ಸ್ಫೋಟ ಆಯಿತು. ಆ ಬಳಿಕ ಮತ್ತೊಂದು ಸ್ವಲ್ಪ ಸಮಯ ಬಿಟ್ಟು ಮತ್ತೊಂದು ಸ್ಫೋಟ ಆಯಿತು. ಆ ಬಳಿಕ ಮತ್ತೆ 3 ಸ್ಫೋಟ ಆಯಿತು. ಸೊ ಯಾವಾಗ ಮೊದಲ ಸ್ಫೋಟ ಆಯಿತು ಆ ಸಮಯದಲ್ಲಿ ನಾವೆಲ್ಲರೂ ಕೂಡ ಉಟ್ಟ ಬಟ್ಟೆಯಲ್ಲಿ ಮನೆಯಿಂದ ಹೊರಗಡೆ ಬಂದೆವು. ನಾವಿರ್ಬೋದು, ನಮ್ಮ ಮನೆಯಲ್ಲಿ 5 ಜನ ಇದ್ದು, 5 ಜನದ ಜೊತೆಗೆ ನಮ್ಮ ಒಂದು ಏರಿಯಾದಲ್ಲಿ ಒಂದು 100ಕ್ಕೂ ಹೆಚ್ಚು ಜನ ಏನಿದ್ದಾವೆ ಓಡಿ ಒಂದು ಕಾಡಿನ ಪ್ರದೇಶಕ್ಕೆ ಓಡೋದು. ಹಾಗಾಗಿ ಮತ್ತೆ ಆ ನೀರೇನಿದೆ, ಸ್ಫೋಟಗೊಂಡಂಥ ನೀರೇನಿದೆ ಅವೆಲ್ಲವೂ ಕೂಡ ಮನೆ ಸಮೇತ ಕೊಚ್ಚಿಕೊಂಡು ಹೋಯಿತು. ಈಗ ನಮ್ಮೆಲ್ಲರ ಮನೆ ಎಲ್ಲವೂ ಕೂಡ ಸಂಪೂರ್ಣ ನಾಶವಾಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಿರುವಂಥದ್ದು.
ಮಾಮ
ಸದ್ಯ ಈಗ ಅವರು ಮೆಪ್ಪಾಡಿಯ ಕಾಳಜಿ ಕೇಂದ್ರದಲ್ಲಿ ಇರುವಂಥದ್ದು.
ಮೆಪ್ಪಾಡಿ ಕಾಲೇಜ್
ಇಲ್ಲಿ ತುಂಬ ಜನ ಅದೇ ಒಂದು ಯಾವ ಒಂದು ದುರಂತದಲ್ಲಿ ಸಂತ್ರಸ್ತರಾದವರು ಎಲ್ಲರೂ ಕೂಡ ಇಲ್ಲಿ ಆಶ್ರಯವನ್ನು ಪಡ್ಕೊಂಡಿದ್ದಾರೆ. ಕೇರಳ ಸರ್ಕಾರ ಅವರನ್ನು ಇಲ್ಲಿ ನೀವು ನೋಡ್ತಿರ್ಬೋದು, ಪ್ರತಿಯೊಂದು ಕೂಡ ಸಂತೈಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅಂದರೆ ನಿಮ್ಮ ಜೊತೆ ನಾವಿದ್ದೀವಿ ಅನ್ನುವಂಥ ಮಾತುಗಳನ್ನು ಹೇಳಿ ಅವರಿಗೆ ಧೈರ್ಯ ತುಂಬಿ ಮುಂದೆ ಏನು ಅಗತ್ಯ ವ್ಯವಸ್ಥೆಗಳು ನಿಮಗೆ ಆಗಬೇಕು, ಆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ನಾವು ಮಾಡ್ತೀವಿ ಅನ್ನುವಂಥ ಧೈರ್ಯವನ್ನು ಕೇರಳ ಸರ್ಕಾರ ಮಾಡ್ತಿರುವಂಥದ್ದು. ಅದರ ಜೊತೆಗೆ ಈಗಾಗಲೇ ಈ ಒಂದು ಕ್ಯಾಂಪಸ್ಗೆ ಅಂದರೆ ಸೆಂಟ್ ಜೋಸೆಫ್ UP ಏನೊಂದು ಪಾಯಿಂಟ್ ಕಾಲೇಜ್ ಇಲ್ಲಿ ಇರುವಂಥದ್ದು. ಈ ಒಂದು ಕಾಲೇಜಿನಲ್ಲಿ ಒಂದಷ್ಟು ಜನ ಸಂತ್ರಸ್ತರು ಏನಿದ್ದಾರೆ ಅವರೆಲ್ಲರೂ ಕೂಡ ಇದ್ದಾರೆ. ನೀವು ನೋಡ್ತಿರ್ಬೋದು, ನನ್ನ ಎಡಭಾಗದಲ್ಲಿ ಒಂದು ಊಟ ಕೂಡ ಕಳೆದ ನಾವು ಕೂಡ ಈ ಒಂದು ಗಂಟೆಯಿಂದ ಕೂಡ ಇಲ್ಲೇ ಇದ್ದೀವಿ. ಅವರೆಲ್ಲರಿಗೂ ಕೂಡ ಊಟೋಪಚಾರ ಆಗುವ ಮಾಡುವಂಥ ಕೆಲಸವನ್ನು ಕೂಡ ಎಲ್ಲರ ಸ್ವಯಂ ಸೇವಕರು ಏನಿದ್ದಾರೆ ಇಲ್ಲಿ ಬಂದಿರುವಂಥದ್ದು. ಅವರಿಗೆ ಪ್ರತಿಯೊಂದು ಏನೇನು ವ್ಯವಸ್ಥೆಗಳು ಆಗಬೇಕು ಆ ಎಲ್ಲ ವ್ಯವಸ್ಥೆಗಳನ್ನು, ಅಂದರೆ ಊಟದ ವ್ಯವಸ್ಥೆ ಇರ್ಬೋದು, ಇಲ್ಲಿಗೆ ಅವರಿಗೆ ಉಳಿದುಕೊಳ್ಳಲು ಏನೇನು ವ್ಯವಸ್ಥೆ ಆಗಬೇಕು ಆ ಒಂದು ವ್ಯವಸ್ಥೆಗಳನ್ನು ಕೂಡ ಮಾಡ್ತಿರುವಂಥದ್ದು. ತುಂಬ ಜನ ಸ್ವಯಂ ಸೇವಕರು ವಾಲಂಟಿಯರ್ಸ್ ಏನಿದ್ದಾರೆ, ಈ ವಾಲಂಟಿಯರ್ಸ್ ಎಲ್ಲರೂ ಕೂಡ ಅವರ ಒಂದು ಆರೈಕೆಯಲ್ಲಿ ತೊಡಗಿಕೊಂಡಿರುವಂಥದ್ದು. ಅವರಿಗೆ ಬೇಕಾಗಿರುವಂಥ ಮೆಡಿಸಿನ್ ಏನಿದೆ ಮೆಡಿಸಿನನ್ನು ಕೊಡ್ತಿರುವಂಥದ್ದು. ತುಂಬ ಜನ ನೊಂದ್ಕೊಂಡಿದ್ದಾರೆ. ತುಂಬ ಕಷ್ಟಪಟ್ಟು ಮನೆಗಳನ್ನು ನಾವು ಕಟ್ಕೊಂಡಿದ್ದು, ಒಂದಷ್ಟು ವ್ಯವಹಾರಗಳನ್ನು ಮಾಡಿಕೊಂಡು ಕಷ್ಟಪಟ್ಟು ಶ್ರಮವಹಿಸಿ ನಾವು ಒಂದಷ್ಟು ಸಂಪಾದನೆಯನ್ನು ಮಾಡಿದ್ದು ಎಲ್ಲವೂ ಕೂಡ ಕೊಚ್ಚಿಕೊಂಡು ಹೋಯಿತು ಅನ್ನುವಂಥ ನೋವನ್ನು ನಮ್ಮ ಜೊತೆ ಹೇಳ್ತಿರುವಂಥದ್ದು. ನಿಜಕ್ಕೂ ಕೂಡ ಒಬ್ಬರ ಕಷ್ಟನೂ ಕೂಡ ಕೇಳಿದರೆ ಮನ ಕರಗುತ್ತೆ. ಅಷ್ಟೊಂದು ನೋವಿನಲ್ಲಿ ಎಲ್ಲರೂ ಕೂಡ ಇರುವಂಥದ್ದು. ನಮಗೆ ಈ ರೀತಿಯಂಥ ಅನಾಹುತ ಆಗುತ್ತೆ ಅಂತ ಹೇಳಿ ಯಾವುದೇ ರೀತಿಯ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಆದರೆ ಇವತ್ತು ನಾವೆಲ್ಲರೂ ಕೂಡ ಕಂಪ್ಲೀಟ್ ಆಗಿ ಬೀದಿಗೆ ಬಂದಿದ್ದೀವಿ. ನಮಗೆ ಒಂದು ಹೊತ್ತಿನ ಊಟಕ್ಕೂ ಕೂಡ ಸಮಸ್ಯೆ ಆಗ್ತಿದೆ. ಒಂದಷ್ಟು ಜನ ಏನಿದ್ರು ಅಂದರೆ ನಮ್ಮನ್ನು ನಂಬ್ಕೊಂಡು ಹೇಳಿದ್ರು, ಒಂದಷ್ಟು ಜನ ನಮ್ಮಿಂದ ಮಿಸ್ ಆಗಿದ್ದಾರೆ. ಅವರು ಇನ್ನೂ ಬದುಕಿದ್ದಾರೋ ಅಥವಾ ಬದುಕಿಲ್ಲೋ ಅನ್ನೋಂಥದ್ದು ಗೊತ್ತಿಲ್ಲ. ಒಂದಷ್ಟು ಜನ ಕಳೆದುಕೊಂಡಿದ್ದರು ಕೂಡ ಇವರಿಗೆ ಮಾಹಿತಿ ಇದೆ. ನಮ್ಮ ಕಣ್ಣೆದುರುಗಡೆ ಒಂದಷ್ಟು ಜನ ಕೊಚ್ಚಿಕೊಂಡು ಹೋದರು ಅನ್ನುವಂಥ ಮಾಹಿತಿಗಳನ್ನು ಒಂದಷ್ಟು ಜನ ಈಗ ನಮ್ಮ ಜೊತೆ ಹೇಳ್ಕೊಂಡಿರುವಂಥದ್ದು. ಒಟ್ಟಿನಲ್ಲಿ ಕೇರಳ ಏನಿದೆ ಈಗ ಒಂದು ರೀತಿಯಾಗಿ ಈ ಒಂದು ಮುಖ್ಯವಾಗಿ ಇಲ್ಲಿಂದ ಈ ನಾನಿರುವಂಥ ಕ್ಷೇತ್ರ ಸ್ಥಳ ಏನಿದೆ ಇದು ಮೆಪ್ಪಾಡಿ ಅನ್ನುವಂಥ ಸ್ಥಳ. ಇಲ್ಲಿಂದ ಒಂದು 12 ಕಿಲೋಮೀಟರ್ ದೂರ ಮುಂಡಕೈ ಅನ್ನುವಂಥ ಪ್ರದೇಶ ಏನಿದೆ, ಚೋರುಮಲ, ಮುಂಡಕೈ ಹಾಗೂ ಚೋರುಮಲ ಅನ್ನುವಂಥ ಸ್ಥಳ ಏನಿದೆ ಸಂಪೂರ್ಣವಾಗಿ ಕೊಲಾಪ್ಸ್ ಆಗಿರುವಂಥದ್ದು. ಅಲ್ಲಿದ್ದಂಥ ನೂರಾರು ಮನೆಗಳೇನಿದ್ದು ಅವೆಲ್ಲರೂ ಕೂಡ ಕೊಚ್ಚಿ ಹೋಗಿರುವಂಥದ್ದು. ಅಲ್ಲಿದ್ದಂಥ ಒಂದು ಮನೆಯಲ್ಲಿ ವಾಸವಾಗಿದ್ದಂಥವ್ರು ಅಂದರೆ ರಾತ್ರೋರಾತ್ರಿ ಘಟನೆ ಸಂಭವಿಸಿದ್ದು. ಬಹುತೇಕರು ಗಾಢ ನಿದ್ರೆಯಲ್ಲಿದ್ದರು. ಆ ಒಂದು ಸಮಯದಲ್ಲಿ 1-1:30 ಸಮಯದಲ್ಲಿ ಎಲ್ಲರೂ ಕೂಡ ಒಂದು ಗಾಢ ನಿದ್ರೆಯಲ್ಲಿರ್ತಾರೆ. ಹಾಗಾಗಿ ಆ ಒಂದು ನಿದ್ರೆಯಲ್ಲಿ ಇದ್ದಂಥವ್ರು ಸಂಪೂರ್ಣವಾಗಿ ಚಿರನಿದ್ರೆಗೆ ಜಾರಿರುವಂಥದ್ದು. ಆದರೆ ಆ ಸಮಯದಲ್ಲಿ ಆ ಏನೊಂದು ಸ್ಫೋಟ ಆಯಿತು, ಆ ಸ್ಫೋಟ ಆದಂಥ ಸಮಯದಲ್ಲಿ ಎಚ್ಚೆತ್ತುಕೊಂಡವರು ಒಂದಷ್ಟು ಜನರು ಕೂಡ ಈಗ ಪ್ರಾಣವನ್ನು ಉಳಿಸಿಕೊಂಡು ಹೊರಗಡೆ ಬಂದಿದ್ದಾರೆ. ಈ ರೀತಿಯಾದಂಥ ಕಾಳಜಿ ಕೇಂದ್ರದಲ್ಲಿ ಆಶ್ರಯವನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸುವ ನಿಟ್ಟಿನಲ್ಲಿ ಕೇರಳ ಸರ್ಕಾರ ಮುಂದಾಗಿರುವಂಥದ್ದು ನಿಜಕ್ಕೂ ಕೂಡ ಒಂದು ರೀತಿಯಾಗಿ ಮನ ಮಿಡಿಯುವ ದೃಶ್ಯ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆಂತ ಹೇಳಿದರೆ ನಾವು ಯಾವ ರೀತಿಯಾಗಿ ನಮ್ಮ ಮನೆಯವರು ಇರ್ಬೋದು, ಮಕ್ಕಳಿರ್ಬೋದು, ಹೆಂಡತಿ, ತಂದೆ, ತಾಯಿ ಅಂತೇಳಿ ಎಷ್ಟು ಪ್ರೀತಿಯಿಂದ ಜೊತೆಗಿರ್ತೀವಿ, ಒಂದಷ್ಟು ಸಂಪಾದನೆಯನ್ನು ಮಾಡ್ಕೊಂಡಿರ್ತೀವಿ. ಈಗ ಎಲ್ಲವೂ ಕೂಡ ಹೋಗಿರುವಂಥದ್ದು, ಅವನ್ನೆಲ್ಲವೂ ಕೂಡ ಕಳೆದುಕೊಂಡು ಒಂದಷ್ಟು ಜನರು ಈಗ ಯಾರೂ ನಮ್ಮ ಜೊತೆ ಇಲ್ಲ ಅಂತೇಳಿ ಕಣ್ಣೀರನ್ನು ಸುರಿಸ್ತಿದ್ದಾರೆ. ಇನ್ನೊಂದಷ್ಟು ಜನರು ತಾವು ಕಟ್ಟಿದ ಮನೆಗಳಿರ್ಬೋದು, ತಾವು ಸಂಪಾದನೆ ಮಾಡಿದಂತಹ ಒಂದಷ್ಟು ಆಸ್ತಿ ಇರ್ಬೋದು, ಈ ರೀತಿಯಾದಂಥ ಎಲ್ಲವನ್ನು ನಾವು ಕಳೆದುಕೊಂಡು ನೀರಲ್ಲಿ ಹೋಮ ಆಗಿದೆ ಅನ್ನುವಂಥ ಮಾತುಗಳನ್ನು ಹೇಳ್ತಿರುವಂಥದ್ದು.
ನಾನೇ ಕೆಲಸ ಮಾಡ್ತೀನಿ ಸಂಜೆ ಮಣ್ಣೂರು ಮೈಸೂರು
ತುಂಬ ಜನ ಈಗ ನೋಡ್ತಿರ್ಬೋದು ಅವರ ನೋವನ್ನು ಈಗ ಈ ರೀತಿಯಾಗಿ ಹೇಳ್ಕೊಳ್ತಿರುವಂಥದ್ದು ಸಾಮಾನ್ಯವಾಗಿರುವಂಥದ್ದು.
ಮಾಮ
ಪ್ರತಿಯೊಬ್ಬರು ಕೂಡ ಈಗ ಒಂದು ರೀತಿಯಾಗಿ ಬೇಜಾರಾಗ್ಬಿಟ್ಟಿದ್ದಾರೆ, ಬೇಜಾರದಲ್ಲಿ ನೋವನ್ನು ತೋಡ್ಕೊಳ್ತಿರೋದು. ಒಟ್ಟಿನಲ್ಲಿ ಈ ಎಲ್ಲ ದೃಶ್ಯಗಳನ್ನು ನೋಡಿದರೆ ನಿಜಕ್ಕೂ ಕೂಡ ಮನ ಮಿಡಿಯುವಂತಿದೆ. ಇದನ್ನು ಕೂಡ ಯಾಕೆಂತ ಹೇಳಿದರೆ ಈ ಎಲ್ಲ ದೃಶ್ಯಗಳು ಏನಿದ್ದಾವೆ ನಿಜಕ್ಕೂ ಕೂಡ ಅಂದರೆ ಯಾವ ರೀತಿಯಾಗಿ ನಾವು ಒಂದು ರೀತಿಯಾಗಿ ನಾವೆಲ್ಲವನ್ನು ಕಳೆದುಕೊಂಡಾಗ ನನ್ನದು ಅಂತ ಏನನ್ನು ನಾವು ನಮ್ಮ ಪ್ರೀತಿ ಪಾತ್ರರಿರ್ಬೋದು ಅಥವಾ ಆಸ್ತಿ ಇರ್ಬೋದು, ಸಂಪತ್ತಿರ್ಬೋದು, ಎಲ್ಲವೂ ಹೋದಾಗ ಯಾವ ರೀತಿಯ ಒಂದು ನೋವು ಸಂಕಟ ಆಗುತ್ತೆ ಅನ್ನೋದಕ್ಕೆ ಇಲ್ಲಿರುವಂಥ ಒಂದಷ್ಟು ಜನರನ್ನು ನೋಡಿದಾಗ, ಅವರ ಮುಖಭಾವವನ್ನು ನೋಡಿದಾಗ, ಅವರು ಕಣ್ಣೀರಿಡುತ್ತಿರುವಂಥ ದೃಶ್ಯವನ್ನು ನೋಡಿದಾಗ ನಿಜಕ್ಕೂ ಕೂಡ ಮನ ಕಲಕುವಂಥದ್ದೇ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, ಚಿಕ್ಕಮಗಳೂರು. Contact number 7892202159.